ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ತಿಂತಣಿ ಗ್ರಾಮದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಯಾದಗಿರಿ ವತಿಯಿಂದ ಆಯೋಜಿಸಿದ ಸಂವಿಧಾನ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ತಿಂತಣಿ ಗ್ರಾಮದಲ್ಲಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಸಮಾಜ ಕಲ್ಯಾಣ ಇಲಾಖೆ ಯಾದಗಿರಿ ವತಿಯಿಂದ ಆಯೋಜಿಸಿದ ಸಂವಿಧಾನ ಜಾಗೃತಿ ಜಾಥಾ ರಥವನ್ನು ತಿಂತಣಿ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ಸ್ವಾಗತ ಮಾಡಿಕೊಂಡರು. ಸ್ವಾಗತ ಮಾಡಿಕೊಂಡು ಪ್ರಮುಖ ಬೀದಿಗಳಲ್ಲಿ ಶಾಲೆಯ ವಿದ್ಯಾರ್ಥಿನಿಯರು, ವಿದ್ಯಾರ್ಥಿಗಳಿಂದ ಲೇಜಿಮ್ ಕುಂಭಮೇಳ ಕಳಸದವರು ಮೂಲಕ ಮೆರವಣಿಗೆ ಮಾಡುತ್ತಾ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಆಗಮಿಸಿದ ಶಾಲೆಯ ಶಿಕ್ಷಕರು ಹಾಗೂ ಪಿಡಿಒರವರು ಡೊಳ್ಳು ಬಾರಿಸುವ ಮೂಲಕ ಗಮನವನ್ನ ಸೆಳೆದರು. ದಲಿತ ಸಂಘರ್ಷ ಸಮಿತಿ ಅಧಿಕಾರಿಗಳು ಜೈ ಜೈ ಭೀಮ್ ಅಂತ ಕೂಗುತ್ತಾ ಅದ್ದೂರಿಯಾಗಿ ಮೆರವಣಿಗೆ ಮಾಡುತ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಮಾಡಿಕೊಟ್ರು. ಸಂವಿಧಾನದ ಪೀಠಿಕೆಯನ್ನ ವಿದ್ಯಾರ್ಥಿಗಳಿಂದ ಓದಿಸಿದ್ರು. ಹಾಗೆ ಸಂವಿಧಾನದ ಬಗ್ಗೆ ಕುರಿತು ದಲಿತ ಸಂಘಟನೆ ಪದಾಧಿಕಾರಿಗಳು, ಶಿಕ್ಷಕರು, ಅಧಿಕಾರಿಗಳು ಸವಿಸ್ತಾರವಾಗಿ ಹೇಳಿದ್ರು. ಈ ಕಾರ್ಯಕ್ರಮದಲ್ಲಿ ದಲಿತ ಸಂಘಟನೆ ಪದಾಧಿಕಾರಿಗಳು, ಶಿಕ್ಷಕ ವೃಂದದವರು, ತಿಂತಣಿ ಗ್ರಾಮಸ್ಥರು, ಪ್ರಮುಖರು ಏನೋ ಇತರರು ಈ ಒಂದು ಸಂದರ್ಭದಲ್ಲಿ ಭಾಗಿಯಾಗಿದ್ರು.
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಹಾಗೂ ಅವಕಾಶಗಳ ಸಮಾನತೆಯನ್ನು ಅರಿಯುವಂತೆ ಮಾಡಲು ಮತ್ತು ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಸುಸಿದ್ಧಗೊಳಿಸಿ ಅವರಲ್ಲಿ
ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ.
ನಮ್ಮ ಸಂವಿಧಾನ ಸಭೆಯಲ್ಲಿ ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೆಯ ಇಸವಿ ನವೆಂಬರ್ ತಿಂಗಳ ಇಪ್ಪತ್ತಾರನೇ ತಾರೀಕು ಈ ದಿವಸ ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಧಿನಿಯಮಿಸಿ ಅರ್ಪಿಸಿಕೊಂಡಿದ್ದೇವೆ.
बोलो भारत माता के
ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್. ಪೂಜ್ಯ ಬಹು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಜೈ.
ಜನಜಾಗೃತಿ ಕಾರ್ಯಕ್ರಮ ಅಭಿಯಾನದ ನಮ್ಮ ಯಾದಗಿರಿ ಜಿಲ್ಲೆಯಲ್ಲಿ ಹಮ್ಮಿಕೊಂಡು ಇವತ್ತ ತಿಂಥಿಣಿ ಗ್ರಾಮ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನು ಇಲ್ಲಿವರೆಗೆ ಮೆರವಣಿಗೆ ಬಂದು ಇಲ್ಲಿ ತಲುಪಿ ಈ ಸಂವಿಧಾನ ಪೀಠಿಕೆ ಓದುವುದರ ಮುಖಾಂತರ ನಮ್ಮ ಸಂವಿಧಾನಕ್ಕೆ ಗೌರವ ಕೊಟ್ಟಂತ ಎಲ್ಲ ನಮ್ಮ ಶಾಲೆ ಶಿಕ್ಷಕರೇ, ತಾಯಂದಿರೇ ಮತ್ತು ಊರಿನ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳೇ ಮತ್ತು ಮುಖಂಡರೇ ಮತ್ತು ಜಿಲ್ಲಾಡಳಿತ ಎಲ್ಲ ತಾಲೂಕು ಮಟ್ಟದ ಪದಾಧಿಕಾರಿಗಳೇ, ಮೊದಲನೇದಾಗಿ ಎಪ್ಪತ್ತೈದು ಎಪ್ಪತ್ತೈದನೇ ವರ್ಷದ ಗಣರಾಜ್ಯೋತ್ಸವ ಶುಭ ಸಂದರ್ಭದಲ್ಲಿ ಇವತ್ತೇನು ಸಂವಿಧಾನ ಜನಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡಂತ ನಮ್ಮ ನಾಡಿನ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಸಮಾಜ ಕಲ್ಯಾಣ ಇಲಾಖೆ ಸಚಿವರಾದಂಥ ಮಾನ್ಯ ಡಾಕ್ಟರ್ ಮಹದೇವ್ ಸಾಹೇಬರಿಗೆ ಮೊದಲನೇದಾಗಿ ನಾವು ಎಲ್ಲ ಈ ಕಡೆಯಿಂದ ಧನ್ಯವಾದಗಳು ಅರ್ಪಿಸಬೇಕಾಗ್ತದೆ. ಯಾಕಂದ್ರೆ ಸಂವಿಧಾನ ಜಾಗೃತಿ ಅನ್ನೋದೇ ಬಹಳ ಜನರಿಗೆ ಗೊತ್ತಿರಲಿಲ್ಲ. ಇವಾಗ ಹಳ್ಳಿಯಾಗ ಸ್ವಲ್ಪ ತಾವು ಬೇರೆ ಬೇರೆ ಕಡೆ ಹೋಗ್ರಿ, ಸಂವಿಧಾನ ಜಾಗೃತಿ ಹೊಂಟಂತಂದ್ರೆ ಆ ಬಾಬಾ ಸಾಹೇಬ್ರ ಫೋಟೋ ಇಟ್ಟಿದ್ದಾರೆ ಮತ್ತು ಬುದ್ಧ ಬಸವಣ್ಣನ ಒಂದು ಫೋಟೋ ಇಟ್ಟಿದ್ದಾರೆ. ಇಲ್ಲ ಎಲ್ಲೇ ಬಾಬಾ ಸಾಹೇಬ್ ಮೂರ್ತಿ ಅನಾವರಣಗೊಳಿಸ್ತಾರೆ, ಕುಂದಿಸ್ತಾರೆ, ಅದಕ್ಕೆ ಮೆರವಣಿಗೆ ಹೊಂಟತಕ್ಕಂಥದ್ದು ತಲೆಯಲ್ಲಿನ ಜನರಲ್ಲಿ ಬಹಳ ಬಹಳ ಜನರಲ್ಲಿ ತಲೆಯಲ್ಲಿ ಇದೆ. ಆದ್ರೆ ಅದಲ್ಲ ಸ್ನೇಹಿತರೆ, ಬಾಬಾ ಸಾಹೇಬರು ಕೊಟ್ಟಂತ ಸಂವಿಧಾನದಲ್ಲಿ ಇವತ್ತು ಜನಜಾಗೃತಿ ಕಾರ್ಯಕ್ರಮ ಏನು ಸರ್ಕಾರ ಹಮ್ಮಿಕೊಂಡಿದೆ, ಸರ್ಕಾರದಲ್ಲಿ ಎಲ್ಲಾ ತಾಲೂಕು ಮಟ್ಟದ ಅಧಿಕಾರಿಗಳು ಭಾಗವಹಿಸಿ ಯಶಸ್ವಿಗೊಳಿಸೋದ್ರ ಮುಖಾಂತರ ಇವತ್ತು ನೋಡಿ ಕರ್ನಾಟಕದ ಮೂವತ್ತೊಂದು ಜಿಲ್ಲೆದಲ್ಲಿ ಏಕಕಾಲದಲ್ಲಿ ಪ್ರಾರಂಭ ಪ್ರಾರಂಭಗೊಂಡಿದೆ. ಇದು ಇದು ನಮ್ಮ ಯಾದಗಿರಿ ಜಿಲ್ಲೆ ಕಡೆ ಜಿಲ್ಲೆ ಕಡೆ ಒಂದು ಇನ್ನ ನಮ್ಮ ಮುನ್ಷಿ ಮುಗಿಸ್ಕೊಂಡು ಸುರಪುರದಲ್ಲಿ ಬಂದು ಇಳಿದಿದೆ. ಪ್ರತಿಯೊಂದು ತಾಲೂಕು ಗ್ರಾಮ ಮಟ್ಟದಲ್ಲಿ ಯಶಸ್ವಿ ಕಾರ್ಯಕ್ರಮ ಆಗಿದೆ. ಎಲ್ಲ ನಮ್ಮ ತಾಲೂಕು ಮಟ್ಟದ ಅಧಿಕಾರಿಗಳು, ಮಾನ್ಯ ಜಿಲ್ಲಾಧಿಕಾರಿ ಮೇಡಮ್ ಆಗಿರ್ಬೋದು, ಸಿ ಎಸ್ ಮೇಡಮ್ ಆಗಿರ್ಬೋದು, ಸಂಬಂಧಪಟ್ಟ ಜಿಲ್ಲಾ ನಮ್ಮ ಪ್ರವೀಣ್ ಕುಮಾರ್ ಅಂತ ಸಮಾಜ ಕಲ್ಯಾಣ ಅಧಿಕಾರಿ ಆಗಿರ್ಬೋದು, ಮತ್ತು ಇಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಮತ್ತು ಪಿ ಡಿ ಆಗಿರ್ಬೋದು, ಎಲ್ಲರೂ ಕೂಡಿ ಇದು ಸಮರ್ಥವಾಗಿ ನಿಭಾಯಿಸ್ತಾ ಇದ್ದೀರಿ. ಎಲ್ಲರಿಗೂ ನಮ್ಮ ದಲಿತ ಸಂಘರ್ಷ ಸಮಿತಿ ಪರವಾಗಿ ಎಲ್ಲರಿಗೂ ಧನ್ಯವಾದ ಹೇಳ್ಬೇಕಾಗ್ತದೆ. ಯಾಕಂದ್ರೆ.
ಇವತ್ತು ನೋಡ್ರಿ, ಸಂವಿಧಾನದಲ್ಲಿ ಇಲ್ಲ ನನ್ನ ಅಕ್ಕಂಗಿಯವರು ಎಲ್ಲ ಟೀಚರ್ಸ್ಗಳು ಎಲ್ಲರೂ ನಿಂತಿದ್ದಾರೆ ಮಹಿಳೆಯರು ಅಂತಂದ್ರೆ ಅದಕ್ಕೆಲ್ಲ ಮೂಲ ಕಾರಣ ಬ- ಸಂವಿಧಾನ. ಇವತ್ತು ನೌಕರಿ ಹೆಣ್ಮಕ್ಳು ಅಡಿಗೆ ಮನೆಯಿಂದ ಹೊರಗೆ ಬರ್ತಕ್ಕಂಥ ಸನ್ನಿವೇಶ ಅವಾಗ ಇದ್ದಿದ್ದಿಲ್ಲ. ಇವತ್ತು ಅಡಿಗೆ ಮೇಲೆ ಹೊರಗೆ ಬಂದು ಇವತ್ತು ಬಹಿರಂಗವಾಗಿ ಕುಂಭಮೇಳ ಲೇಜಿ ಮಾತಾಡ್ಕೊಂಡು ಮಕ್ಕಳು ಇವತ್ತು ಟೀಚರ್ದವ್ರು ತಾಯಿಂದ್ರ ನೌಕರಿ ಮಾಡ್ತಾರೆ ಅಂದ್ರೆ ಬಾಬಾ ಸಾಹೇಬ್ ಕೊಟ್ಟಂತ ಸಂವಿಧಾನ ಅಡಿಯಲ್ಲಿ ಇವತ್ತು ನಾವು ಇಲ್ಲಿ ಗಂಟೆ ವರ್ಷ ಕುಂತು ಮಾತಾಡ್ತೀವಿ. ಸಂವಿಧಾನ, ಇದೇ ಸಂವಿಧಾನ ಎಲ್ಲರಿಗೂ ಪರಿಚಯ ಆಗಬೇಕು. ಸಂವಿಧಾನ ಅಂದ್ರೆ ಏನು? ಎಸ್ ಸಿ ಎಸ್ ಟಿ ಅಷ್ಟೇ ಇದು ಸೀಮಿತ ಅಲ್ಲ. ಇಡೀ ನಮ್ಮ ಭಾರತ ದೇಶದ ನೂರ ನಲವತ್ತು ನಲವತ್ತೈದು ಕೋಟಿ ಜನರಿಗೆ ಇದು ಸಂವಿಧಾನ ಎಲ್ಲರಿಗೂ ಅನುವಾಗ್ತದೆ. ಎಲ್ಲರಿಗೂ ಬೇಕಾದಂತ ಸಂವಿಧಾನ ಇದು. ಏನೋ ಜಾತಿ ಓದು, ಕೋಮಿ ಓದುಗಳು ಆಡ್ತಕ್ಕಂಥ ಕೆಲಸ ಅಲ್ಲ ಇದು. ಮಕ್ಕಳ ತಲೆಯಲ್ಲಿ ಬರಬೇಕು. ಇವಾಗ ಸ್ವಲ್ಪ ನೋಡ್ರಿ, ಮಕ್ಕಳೇ ಹೇಳಿದ್ರೆ ಇವಾಗ ಸಂವಿಧಾನ ಪೀಠಿಕೆ ಓದೋದ್ರ ಮುಖಾಂತರ ತಮ್ಮ ತಮ್ಮ ಎಲ್ಲ ಸ್ಕೂಲಲ್ಲಿ ಬೆಳಿಗ್ಗೆ ಓದ್ತಾ ಇದ್ದೀರಿ. ದಯವಿಟ್ಟು ಸಂವಿಧಾನ ಪೀಠಿಕೆ ಓದೋದಲ್ಲಿ ಸ್ವಲ್ಪ ಗೊಂದಲ ಮಾಡಬೇಡ್ರಿ. ಸಂವಿಧಾನ ಪೀಠಿಕೆ ಇನ್ನೊಂದ್ಸರಿ ಓದಿಸಿ ಮತ್ತು ಓದಿಸ್ಬೇಕು. ಟ್ವಿಟರ್ ಎಲ್ಲ ಬಹಳ ಸ್ಪೀಡ್ ಇದಾವೆ. ಸ್ವಲ್ಪ ಒಂದು ಸಂವಿಧಾನದ ಓದಲ್ಲಿ ತಪ್ಪಾಯ್ತಂದ್ರ ನಾಳೆಗೆ ಇರ್ತಕ್ಕಂಥ ತಿಂಥಣಿ ಗ್ರಾಮ ಪಂಚಾಯತಿ ಆಗಿರ್ಬೋದು, ಮತ್ತೊಂದು ಪಂಚಾಯತಿ ಇರ್ಬೋದು, ಆ ಪಂಚಾಯತಿ ಕೆಟ್ಟ ಹೆಸರು ಬರ್ತದ. ಮತ್ತೆ ಇನ್ನೊಂದಾಗಿ ಆ ಥರ ಯಾವುದೋ ಮಾಡಕ್ ಹೋಗ್ಬಾರ್ದು. ದಯವಿಟ್ಟು ಮಕ್ಕಳಿಗೆ ದಿನ ಏನು ಸಂವಿಧಾನ ಪೀಠಿಕೆ ಓದಿಸ್ತಾರೆ ಶಾಲೆಯಲ್ಲಿ ಕರೆಕ್ಟಾಗಿ ಓದಿಸ್ರಿ. ನೀವು ಕೊಟ್ಟಂತ ಸಂವಿಧಾನ ಪೀಠಿಕೆ ಓದಿಸಿ ಒಂದು ಕೀರ್ತಿ ತಂಬರಿ. ಎಲ್ಲ ಸಹಕಾರ ಮಾಡಿ, ಎಲ್ಲ ಸಹಕಾರ ಕೊಟ್ಟು ಎಲ್ಲರಿಗೆ ಇನ್ನೊಂದ್ಸಾರಿ ನಮ್ಮ ದರ್ಶನ ಸಮಿತಿ ಪರವಾಗಿ ಧನ್ಯವಾದ ಹೇಳಿ. ಯಾಕಂದ್ರೆ ಟೈಮ್ ಏನೋ ಭಾಳ ಪಂಚಾಯತಿ ಅದು, ಅದಕ್ಕೆ ಇಲ್ಲಿ ಮುಗಿಸ್ತೀನಿ. ಜೈ ಭಾರತ್.